ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾವು ಸ್ಕಂದ ಸೃಷ್ಟಿಯಲ್ಲಿ ಸ್ಕಂದನ ಚರಿತ್ರೆಯನ್ನು ನೋಡ್ತಾ ಬಂದಿದ್ದೀವಿ. ಇವತ್ತು ಸ್ಕಂದ ಷಷ್ಠಿ, ಎಲ್ಲರಿಗೂ ಸ್ಕಂದ ಷಷ್ಠಿಯ ಶುಭಾಶಯಗಳು. ಇವತ್ತು ನಾವು ಸ್ಕಂದನ ಜನನದ ಬಗ್ಗೆ ಮುಂದುವರಿದ ಭಾಗವನ್ನು ತಿಳ್ಕೊಳ್ಳೋಣ. ದೇವಸೇನ ಅಂತಕ್ಕಂಥವಳು ಪ್ರಜಾಪತಿ ಬ್ರಹ್ಮನ ಮಗಳು, ಮಾನಸ ಪರ್ವತದಲ್ಲಿ ಕೇಶಿರಾಜನಿಂದ ಅಪಹರಿಸಲ್ಪಟ್ಟು ರೋದನೆ ಮಾಡ್ತಿರ್ತಾಳೆ. ಆ ಸಮಯಕ್ಕೆ ಇಂದ್ರ ಬಂದು ಆ ಕೇಶಿರಾಜನನ್ನು ಪಲಾಯನ ಮಾಡಿಸಿ ದೇವಸೇನೆಯನ್ನು ರಕ್ಷಣೆ ಮಾಡ್ತಾನೆ. ಆನಂತರ ದೇವಸೇನೆ ಹೇಳ್ತಾಳೆ, ನನಗೆ ಬೇಕಾಗಿರ್ತಕ್ಕಂಥ ವರನ ಗುಣಲಕ್ಷಣಗಳನ್ನು ನಿನಗೆ ತಿಳಿಸ್ತೇನೆ, ನನಗೆ ಅಂಥ ವರ ಬೇಕು ಅಂತ ಕೇಳಿದಾಗ ಇಂದ್ರ ದೇವಸೇನೆಯನ್ನು ಬ್ರಹ್ಮನ ಬಳಿಗೆ ಕರೆದುಕೊಂಡು ಬರ್ತಿದ್ದಾನೆ. ಬ್ರಹ್ಮನಿಗೆ ನಮಸ್ಕಾರವನ್ನು ಮಾಡಿ ದೇವಸೇನೆಯ ವಿಷಯವನ್ನು ತಿಳಿಸಿ ಅವಳನ್ನು ಅಲ್ಲಿಯೇ ಬಿಟ್ಟು ವಸಿಷ್ಠಾದಿಗಳು ಮಾಡ್ತಿರ್ತಕ್ಕಂಥ ಯಾಗದ ಬಳಿಗೆ ಇಂದ್ರ ಬರ್ತಾನೆ. ಇಂದ್ರಾದಿ ದೇವತೆಗಳೆಲ್ಲರೂ ತಮ್ಮ ಆವಿರ್ಭಾಗಗಳನ್ನು ಸ್ವೀಕರಿಸಿ ಯಜ್ಞಶಾಲೆಗೆ ಆಗಮನ ಮಾಡ್ತಾರೆ. ಅಲ್ಲಿ ಯಜ್ಞೇಶ್ವರನಲ್ಲಿ ದೇವತೆಗಳನ್ನು ಉದ್ದೇಶಿಸಿ ಋತ್ವಿಜರು ಹೋಮ ಮಾಡ್ತಿರ್ತಾರೆ. ಆ ಹೋಮದಲ್ಲಿ ಸೂರ್ಯಮಂಡಲದಲ್ಲಿ ಇರ್ತಕ್ಕಂಥ ಅದ್ಭುತಾಗ್ನಿ, ಏನು ಅಮಾವಾಸ್ಯೆ ದಿನ ಅದ್ಭುತಾಗ್ನಿ ಸೂರ್ಯನಲ್ಲಿ ಸೇರುತ್ತಾನೆ. ಚಂದ್ರ ಮತ್ತು ಸೂರ್ಯ ಅಗ್ನಿಯ ಸಮ್ಮಿಲನ ಆಗಿರುತ್ತೆ. ಆ ಸಮಯದಲ್ಲಿ ಆ ಅದ್ಭುತ ಅಗ್ನಿ ಇವರು ಮಾಡ್ತಿರ್ತಕ್ಕಂಥ ಹೋಮಕ್ಕೆ ಹವ್ಯವಾಹನನಾದಂತಹ ಅಗ್ನಿ ಮಂತ್ರಪೂರ್ವಕವಾಗಿ ಆಹ್ವಾನಿಸಲು ಅಲ್ಲಿಗೆ ಬರ್ತಾನೆ. ದೇವತೆಗಳನ್ನು ಉದ್ದೇಶಿಸಿ ಹೋಮ ಮಾಡಿರ್ತಕ್ಕಂಥ ಹವ್ಯಗಳನ್ನೆಲ್ಲ ಎಲ್ಲರೂ ಸ್ವೀಕಾರ ಮಾಡಿ ಆ ಹವ್ಯಗಳನ್ನು ಅವರವರಿಗೆ ತಲುಪಿಸಿ ಅಗ್ನಿಯು ಮತ್ತು ಹಿಂದಿರುಗುವಾಗ ಆ ಅದ್ಭುತ ಅಗ್ನಿ ಋಷಿಪತ್ನಿಯರನ್ನು ನೋಡ್ತಾನೆ. ಅವರು ತಮ್ಮ ತಮ್ಮ ಪೀಠಗಳಲ್ಲಿ ಸುಖವಾಗಿ ಕುಳಿತಿರುವುದನ್ನು ಮತ್ತು ಹಾಸಿಗೆಯಲ್ಲಿ ಮಲಗಿರುವುದನ್ನು ನೋಡ್ತಾನೆ. ಆ ಋಷಿಪತ್ನಿಯರ ಶರೀರ ಕಾಂತಿಯು ಸ್ವರ್ಣಮಯವಾದಂತಹ ವೇದಿಕೆಯ ಪ್ರಭೆಯಂತೆ ಪ್ರಕಾಶಮಾನವಾಗಿರುತ್ತೆ. ಅವರು ಚಂದ್ರನ ಬೆಳದಿಂಗಳಂತೆ ನಿರ್ಮಲವಾದ ಮುಖಭಾವದಿಂದ ಕೂಡಿರ್ತಾರೆ. ಅವರ ಮುಖದ ತೇಜಸ್ಸು ಯಜ್ಞೇಶ್ವರನ ತೇಜಸ್ಸಿಗೆ ಸಮಾನವಾಗಿ ಇರುತ್ತೆ. ಅವರು ಗಗನದಲ್ಲಿರ್ತಕ್ಕಂಥ ಅದ್ಭುತವಾದ ತಾರೆಗಳಂತೆ ಪರಿಶೋಭಿಸುತ್ತಿರ್ತಾರೆ. ಅಂತಹ ಕಡುಚಲುವೆಯಾದಂತಹ ಬ್ರಾಹ್ಮಣ ಶ್ರೇಷ್ಠರ ಭಾರ್ಯೆಯರನ್ನು ನೋಡಿದೊಡನೆ ಅದ್ಭುತಾಗ್ನಿ ಮನಸ್ಸು ಕಾಮಾಗ್ನಿಯಿಂದ ಪೀಡಿತವಾಗತ್ತೆ. ಆದರೂ ಇದು ಸರಿ ಇಲ್ಲ, ತಪ್ಪು ಅಂತ ಹೇಳಿ ತನ್ನ ಮನಸ್ಸನ್ನು ಬಿಗಿ ಹಿಡಿದು ತನ್ನಲ್ಲೇ ಯೋಚನೆ ಮಾಡ್ತಾ ಆ ಬ್ರಾಹ್ಮಣ ಸ್ತ್ರೀಯರನ್ನು ನೋಡ್ತಾನೆ. ನನ್ನ ಮನಸ್ಸು ಕುಭಿಕ್ಷವಾಗಿದೆ, ಇದು ನ್ಯಾಯಸಮ್ಮತವಲ್ಲ, ಬ್ರಾಹ್ಮಣ ಪತ್ನಿಯರು ಕಾಮಿಸಲು ಯೋಗ್ಯರಲ್ಲ, ಆದರೆ ನನ್ನ ಮನಸ್ಸು ಮಾತ್ರ ಇವರ ಸೌಂದರ್ಯವನ್ನು ನೋಡಿ ಆಕರ್ಷಣೀಯವಾಗಿದೆ. ಕಾರಣವಿಲ್ಲದೆ ನಾನಿವರನ್ನು ನೋಡಲಾರೆ, ಮುಟ್ಟಲಾರೆ, ಆದರೆ ನನ್ನ ಮನಸ್ಸು ಮಾತ್ರ ಇವರನ್ನು ನೋಡುತ್ತಲೇ ಇರಬೇಕು ಎಂದು ತವಕಿಸ್ತಿದೆ. ಹಾಗಾಗಿ ನ್ಯಾಯವಲ್ಲದ ಈ ಆಸೆ ನನ್ನ ಮನಸ್ಸನ್ನು ಹಿಂದಿರುಗಿಸಲು ನಾನು ಅಸಮರ್ಥನಾಗಿದ್ದೇನೆ.
ಆದ್ದರಿಂದ ಇವರ ಸ್ಪರ್ಶ ಸುಖ ಮತ್ತು ದರ್ಶನ ಸೌಲಭ್ಯಗಳು ನನಗೆ ದಿನವೂ ಸಿಗಬೇಕಾದರೆ ನಾನು ಗರ್ಹಪತ್ಯಾಗ್ನಿ, ಅದು ಒಂದು ಅಗ್ನಿ ಇದೆ, ಅಗ್ನಿಯಲ್ಲಿ ಸೇರಿಕೊಳ್ಳಬೇಕಂತ ಹೇಳಿ ಅಗ್ನಿಯಲ್ಲಿ ಸೇರಿಕೊಳ್ತಾನೆ. ಆದರೆ ಆ ಅಗ್ನಿಯಿಂದ, ಆ ಹೊಗೆಯಿಂದ, ಆ ಜ್ವಾಲೆಯಿಂದ ಅವರನ್ನು ಸ್ಪರ್ಶ ಮಾಡಲಿಕ್ಕೆ ಮತ್ತು ನೋಡಲಿಕ್ಕೆ ಮಾತ್ರ ಆಗ್ತಿರೋದ್ರಿಂದ ಅವನ ಮನಸ್ಸು ಕಾಮೇಚ್ಛೆಯಿಂದ ಪೂರ್ಣ ಆಗಲಿಲ್ಲ. ಅವನು ಆ ಬ್ರಾಹ್ಮಣ ಸ್ತ್ರೀಯರ ಸ್ಪರ್ಶ ದರ್ಶನ ಸುಖಗಳನ್ನು ಮಾತ್ರವೇ ತಗೊಳ್ತಿದ್ದ, ತನ್ನ ಮನಸ್ಸನ್ನೆಲ್ಲ ಅವರಲ್ಲೇ ಇಟ್ಟಿದ್ದ, ಹೃದಯವನ್ನು ಕೂಡ ಅವರಿಗೆ ಸಮರ್ಪಿಸಿಬಿಟ್ಟಿದ್ದ. ಆದರೆ ಅವರು ಮಾತ್ರ ತಮ್ಮ ತಮ್ಮ ಕರ್ತವ್ಯಗಳಲ್ಲಿ ನಿರತರಾಗಿ ಇರುತ್ತಿದ್ದರೆ ಹೊರತು ಅದ್ಭುತ ಅಗ್ನಿಯನ್ನು ಅವರು ಕಾಮಿಸಲಿಲ್ಲ. ಅವರಿಗೆ ಆ ಸ್ಥಿತಿ ಕೂಡ ಅವರ ಮನಸ್ಸಿಗೆ, ಅವರ ಎಚ್ಚರಕ್ಕೆ ಬರಲಿಲ್ಲ. ಆದರೆ ಅಗ್ನಿಗೆ ಮಾತ್ರ ಈ ಹೃದಯ ವೇದನೆಯನ್ನು ತಡೆದುಕೊಳ್ಳಲು ಆಗದೆ ಅಸಮರ್ಥನಾಗಿ ಅವನು ಅಲ್ಲಿಂದ ಹೊರಟು ಕಾಡಿಗೆ ಹೊರಡ್ತಾನೆ. ಇದನ್ನೆಲ್ಲ ವಿಶ್ವಾಮಿತ್ರ ಋಷಿಗಳು ತಮ್ಮ ಸೂಕ್ಷ್ಮ ದೃಷ್ಟಿಯಿಂದ ಗಮನಿಸ್ತಿರ್ತಾರೆ. ಅವರು ಏನು ಹೇಳದೆ ಸುಮ್ಮನಿರ್ತಾರೆ. ಆದರೆ ಅಗ್ನಿಯು ಇದರಿಂದ ವಿರಹದಿಂದ ದುಃಖಿತನಾಗಿ ತಾನು ಕಾಡಿಗೆ ಹೊರಟೋಗ್ತಾನೆ. ಇತ್ತ ದಕ್ಷನ ಮಗಳಾದಂತಹ ಸ್ವಾಹಾದೇವಿ ಅದ್ಭುತಾಗ್ನಿಯನ್ನು ಕಂಡು ಮೋಹಿತಳಾಗಿರ್ತಾಳೆ. ಹೇಗಾದರೂ ಮಾಡಿ ಅವನನ್ನು ತನ್ನ ವಶ ಮಾಡಿಕೊಳ್ಬೇಕು, ಅವನನ್ನು ಮದುವೆ ಆಗಬೇಕು, ಅವನು ತನ್ನವನು ಆಗಬೇಕು ಅಂತ ಹೇಳಿ ಪ್ರಯತ್ನವನ್ನು ಪಡ್ತಿರ್ತಾಳೆ. ಆಗ ಅವಳಿಗೆ ಗೊತ್ತಾಗತ್ತೆ, ಇವನು ಋಷಿಪತ್ನಿಯರಲ್ಲಿ ಮೋಹಿತನಾಗಿದ್ದಾನೆ ಅಂತ ಹೇಳಿ, ನಾನು ಹೇಗಾದರೂ ಮಾಡಿ ಇವನೊಂದಿಗೆ ಪ್ರಣಯ ಸುಖವನ್ನು ಅನುಭವಿಸಬೇಕು ಅಂತ ಹೇಳಿ ಅವಳು ಋಷಿಪತ್ನಿಯರ ರೂಪವನ್ನು ತಗೊಳ್ತಾಳೆ. ಸ್ವಾಹಾದೇವಿಯು ಅದ್ಭುತಾಗ್ನಿಯನ್ನು ಪ್ರಣಯ ಸುಖಕ್ಕಾಗಿ ಒಲಿಸಿಕೊಳ್ಳಬೇಕು ಅಂತ ಹೇಳಿ ಅನೇಕ ಪ್ರಯತ್ನಗಳನ್ನು ಮಾಡ್ತಾಳೆ. ಆದರೆ ಯಾವಾಗಲೂ ಅದ್ಭುತಾಗ್ನಿಯ ಮನಸ್ಸು ಋಷಿಪತ್ನಿಯರ ಮೇಲೆ ಇದ್ದುದರಿಂದ ಅನೇಕ ಬಾರಿ ಇವಳು ವಿಫಲಳಾಗ್ತಾಳೆ. ಆಗ ಅವಳು ಎಷ್ಟೇ ಪ್ರಯತ್ನ ಪಟ್ಟರೂ ಆ ಪ್ರಯತ್ನಗಳೆಲ್ಲ ವಿಫಲವಾಗ್ತಿದೆ. ಅದನ್ನು ತಿಳಿದು ಅವಳು ಒಂದು ರೀತಿ ಯೋಚನೆಯನ್ನು ಮಾಡ್ತಾಳೆ. ಈಗ ಅಗ್ನಿದೇವ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳಿ ಅರಣ್ಯಕ್ಕೆ ಹೋಗಿದ್ದಾನೆ. ನಾನು ಈಗ ಹೇಗಾದರೂ ಮಾಡಿ ಅವನನ್ನು ಒಲಿಸ್ಕೊಳ್ಬೇಕು ಮತ್ತು ಅವನ ಆತ್ಮಹತ್ಯೆಯನ್ನು ತಡೆಯಬೇಕು ಅಂತ ಹೇಳಿ ತಾನು ಋಷಿಪತ್ನಿಯರ ವೇಷವನ್ನು ಧರಿಸ್ತಾಳೆ. ಈ ರೀತಿಯಾಗಿ ನಾನು ಋಷಿಪತ್ನಿಯರ ರೂಪದಿಂದ ನಾನು ಅಗ್ನಿದೇವನ ಬಳಿಗೆ ಹೋದರೆ ನನ್ನನ್ನು ಸ್ವೀಕಾರ ಮಾಡ್ತಾನೆ. ಹಾಗಾಗಿ ನಾನು ಇದೇ ನಿರ್ಧಾರ ಸರಿ, ಅಗ್ನಿದೇವನನ್ನು ಉಳಿಸ್ಕೊಳ್ಬೇಕು ಮತ್ತು ನನ್ನ ಆಸೆಯೂ ಪೂರ್ಣವಾಗತ್ತೆ ಅಂತ ಹೇಳಿ ಅವಳು ಅಂಗೀರಸ ಋಷಿಗಳ ಹೆಂಡತಿಯಾದಂತಹ ಶಿವ ಅಂತಕ್ಕಂಥ ರೂಪವನ್ನು ತಗೊಂಡು ಅಗ್ನಿದೇವನ ಬಳಿಗೆ ಹೋಗ್ತಾಳೆ. ಆ ಶಿವ ಅಂತಕ್ಕಂತಹವಳು ಬಹಳ ಸುಂದರಿಯು, ಪತಿವ್ರತೆಯು, ಸುಚರಿತ್ರಳು ಆಗಿರ್ತಾಳೆ. ಮೊಟ್ಟ ಮೊದಲು ಸ್ವಾಹಾದೇವಿ ಶಿವೆಯ ರೂಪವನ್ನೇ ಧರಿಸಿ ಅದ್ಭುತಾಗ್ನಿಯ ಬಳಿಗೆ ಹೋಗಿ ಅವನನ್ನು ಕುರಿತು ಹೇಳ್ತಾಳೆ, ಅಗ್ನಿದೇವ, ನಾನು ಕಾಮತಪ್ತಳಾಗಿದ್ದೇನೆ. ನಿನ್ನನ್ನು ಪಡೆಯಬೇಕೆನ್ನುವ ಆಶಯವು ಬಹಳ ದಿನಗಳಿಂದಲೂ ಇದ್ದು ಕಾಲಾವಕಾಶವು ಸಿಕ್ಕದೆ ಬಹುವಾಗಿ ಪರಿತಪಿಸುತ್ತಿರುವೆ.
ಈಗ ನೀನು ಅರಣ್ಯಕ್ಕೆ ಬಂದಿರತಕ್ಕಂಥ ಸುದ್ದಿಯನ್ನು ತಿಳಿದು ನಾನು ನಿನ್ನೊಂದಿಗೆ ಪ್ರಣಯ ಸುಖವನ್ನು ಅನುಭವಿಸುವ ಆಶಯದಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಕಾಮಾಭಿಭೂತಳಾಗಿರ್ತಕ್ಕಂಥ ನನ್ನನ್ನು ಪರಿಗ್ರಹಿಸು. ನೀನು ನನ್ನನ್ನು ದೂರ ಮಾಡಿದರೆ ನಾನು ಕೂಡ ಪ್ರಾಣವನ್ನು ತೊರೆತೇನೆ ಅಂತ ಹೇಳಿ, ನಾನು ಅಂಗಿರಸ ಋಷಿಗಳ ಭಾರ್ಯೆ ಶಿವ ಅಂತ ಹೇಳಿ ನನ್ನ ಹೆಸರು. ನಾನಿಲ್ಲಿಗೆ ಇತರ ಋಷಿಪತ್ನಿಯರ ಸಲಹೆ ಮೇರೆಗೆ ಬಂದಿದ್ದೇನೆ. ನಾವೆಲ್ಲ ಸೇರಿ ಆಲೋಚನೆ ಮಾಡಿದ್ವಿ, ನಾವು ಒಬ್ಬರಾದ ಮೇಲೆ ಒಬ್ಬರು ಬರ್ತೀವಿ ಅಂತ ಹೇಳಿ ಸಮಾಲೋಚನೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಈ ದಿನ ನನ್ನನ್ನು ನೀನು ಸ್ವೀಕಾರ ಮಾಡು ಅಂತ ಹೇಳಿ ಅಗ್ನಿದೇವನಿಗೆ ಶಿವೆ ಹೇಳ್ತಾಳೆ. ಶಿವೆ ರೂಪದಲ್ಲಿರ್ತಕ್ಕಂಥ ಸ್ವಾಹಾದೇವಿ ತಿಳಿಸ್ತಾಳೆ. ಆಗ ಅಗ್ನಿದೇವ ಕೇಳ್ತಾನೆ, ನಾನು ನಿಮ್ಮ ಮೇಲೆ ಅನುರಕ್ತನಾಗಿರ್ತಕ್ಕಂಥ ವಿಷಯ ನಿಮಗೆ ಹೇಗೆ ತಿಳಿಯಿತು ಅಂತ ಕೇಳ್ತಾನೆ. ಆಗ ಆಕೆ ಹೇಳ್ತಾಳೆ, ನಮಗೂ ಕೂಡ ನಿಮ್ಮ ಮೇಲೆ ತುಂಬ ಪ್ರೀತಿ ಇತ್ತು, ನಾವೆಲ್ಲರೂ ಕೂಡ ನಿನ್ನನ್ನು ಪ್ರೀತಿ ಮಾಡ್ತಾಯಿದ್ವಿ. ನಿನ್ನ ಹಾವಭಾವಗಳಿಂದ ನಿನ್ನ ಮನಸ್ಸಿನ ಆಶಯವನ್ನು ನಾವು ತಿಳ್ಕೊಂಡು ನಾವು ಈಗ ನಿನ್ನೊಂದಿಗೆ ಬರಲು ನಾವೆಲ್ಲವೂ ಸಜ್ಜಾಗಿದ್ದೇವೆ ಅಂತ ಹೇಳಿ ತಿಳಿಸ್ತಾಳೆ. ಹೀಗಾಗಿ ಸ್ವೇಚ್ಛೆಯಿಂದ ಬಂದಿರತಕ್ಕಂಥ ನನ್ನನ್ನು ನೀನು ಒಡನೆ ಇವಾಗ ಪರಿಗ್ರಹಿಸು, ಸಾವಕಾಶ ಮಾಡಬೇಡ. ಮತ್ತು ಇತರ ಋಷಿ ಪತ್ನಿಯರು ಕೂಡ ನನ್ನನ್ನು ನಿರೀಕ್ಷಿಸ್ತಿರ್ತಾರೆ, ನಾನು ಹೋದ ಬಳಿಕ ಅವರು ಬರಬೇಕಾಗಿದೆ ಅಂತ ಹೇಳಿ ತಿಳಿಸ್ತಾಳೆ. ಅಗ್ನಿದೇವನಿಗೆ ಇನ್ನಿಲ್ಲದಂತಹ ಸಂತೋಷ, ತಾನು ಕಾಮಿಸಿದ ಸ್ತ್ರೀಯು ಸ್ವೇಚ್ಛೆಯಿಂದಲೇ ನನ್ನ ಬಳಿಗೆ ಬಂದಿದ್ದಾಳೆ ಅಂತ ಹೇಳಿ ವಿಪರೀತ ಆನಂದವನ್ನು ಅವನು ಹೊಂದುತ್ತಾನೆ. ಆನಂದದಿಂದ ಉಬ್ಬಿ ಹೋಗ್ತಾನೆ. ಪ್ರೀತಿ ಮತ್ತು ಸಂತೋಷ ಎರಡರಿಂದ ಕೂಡಿದ ಅದ್ಭುತ ಅಗ್ನಿ ಸ್ವಾಹಾದೇವಿಯನ್ನು ಒಡನೆ ಬಾಚಿ ತಬ್ಬಿಕೊಂಡು ಅವಳೊಡನೆ ಬಹಳ ಹೊತ್ತಿನವರೆಗೆ ರಮಿಸ್ತಾನೆ. ಆ ಸಮಯದಲ್ಲಿ ಅಗ್ನಿಯಿಂದ ಬಂದಂತಹ ದಿವ್ಯ ರೇತಸನ್ನು ಸ್ವಾಹಾದೇವಿ ತನ್ನ ಗರ್ಭದಲ್ಲಿ ಧಾರಣೆ ಮಾಡ್ಕೊಳ್ಳೋದಿಲ್ಲ. ಆ ರೇತಸನ್ನು ತನ್ನ ಅಂಜಲಿಯಲ್ಲಿ ಧಾರಣೆ ಮಾಡಿಕೊಂಡು ಮುಂದೇನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ನಾನು ಈ ರೂಪದಿಂದಲೇ ಅರಣ್ಯದಿಂದ ಹೊರಬಿದ್ದರೆ ಪತಿವ್ರತೆಯಾದಂತಹ ಋಷಿಪತ್ನಿಯರ ವಿಷಯದಲ್ಲಿ ಜನಗಳು ಸಂಶಯ ಹೊಂದುತ್ತಾರೆ. ಹಾಗಾಗಿ ನಾನು ಈ ರೀತಿ ಮಾಡೋದು ಸರಿಯಿಲ್ಲ, ಈ ಅಪಪ್ರಚಾರವನ್ನು ನಾನು ತಪ್ಪಿಸಬೇಕು. ಹಾಗಾಗಿ ನಾನು ಒಂದು ಪಕ್ಷಿಯ ರೂಪವನ್ನು ಧರಿಸಿ ಅರಣ್ಯದಿಂದ ಹೊರ ಹೋಗಬೇಕಾಗಿದೆ ಅಂತ ಹೇಳಿ ಗರುಡ ಪಕ್ಷಿಯ ರೂಪವನ್ನು ಧರಿಸಿ ಅಗ್ನಿಯ ದಿವ್ಯ ರೇತಸನ್ನು ತನ್ನ ಕೈಯಲ್ಲಿ ಹಿಡ್ಕೊಂಡು ಅರಣ್ಯದಿಂದ ಹೊರಬರ್ತಾಳೆ. ಹಾರ್ತಾ ಹಾರ್ತಾ ಆ ಪಕ್ಷಿ ಶ್ವೇತಪರ್ವತದ ಸಮೀಪಕ್ಕೆ ಬರುತ್ತೆ. ಆ ಶ್ವೇತಪರ್ವತ ಒಂದು ಜಂಡು ಹುಲ್ಲಿನಿಂದ ಆವೃತ್ತವಾಗಿರುತ್ತೆ ಮತ್ತು ಆ ಪರ್ವತ 7 ಹೆಡೆಗಳಿರುವ ಸರ್ಪಗಳಿಂದ ರಕ್ಷಣೆ ಮಾಡಿಕೊಂಡಿರುತ್ತೆ. ರಾಕ್ಷಸರಿಂದ, ಪಿಶಾಚರಿಂದ, ಭೂತಗಳಿಂದ, ನಾನಾ ವಿಧವಾದ ಮೃಗ ಪಕ್ಷಿಗಳಿಂದ, ರಾಕ್ಷಸಿಯರಿಂದ ಶ್ವೇತಪರ್ವತ ಆವೃತ್ತವಾಗಿರುತ್ತೆ. ಅಂತಹ ಅತ್ಯದ್ಭುತವಾದಂತಹ ಪರ್ವತದ ಶಿಖರದ ಮೇಲೆ ಪಕ್ಷಿ ರೂಪವನ್ನು ಧರಿಸಿದಂತಹ ಸ್ವಾಹಾದೇವಿಯು ಹಾರಿ ಹೋಗಿ ಅಲ್ಲಿದ್ದ ಜೊಂಡಿನಿಂದ ಆವೃತ್ತವಾಗಿರ್ತಕ್ಕಂಥ ಸುವರ್ಣಮಯವಾದ ಕುಂಡದಲ್ಲಿ ಅಗ್ನಿಯ ರೇತಸನ್ನು ಅಲ್ಲಿ ನಿಕ್ಷೇಪ ಮಾಡ್ತಾಳೆ. ರುದ್ರದೇವರ ಪಾರ್ವತಿ ದೇವಿಯರ ರೇತಸ್ಸು ಕೂಡ ಆ ಕುಂಡದಲ್ಲಿ ಇರುತ್ತೆ. ಆ ಕುಂಡದಲ್ಲೇ ಈಕೆ ಅಗ್ನಿಯ ರೇತಸನ್ನು ಕೂಡ ಅಲ್ಲಿ ನಿಕ್ಷೇಪ ಮಾಡಿದಾಗ ಅದು ಬೆಳೆಯೋಕೆ ಪ್ರಾರಂಭ ಆಗತ್ತೆ. ಇತ್ತ ಕಡೆ ಅಗ್ನಿ ಸಪ್ತರ್ಷಿಗಳಲ್ಲಿ ಮತ್ತೊಬ್ಬ ಋಷಿಯ ಪತ್ನಿಯನ್ನು ನಿರೀಕ್ಷಣೆ ಮಾಡ್ತಿರ್ತಾನೆ. ಆಗ ಸ್ವಾಹಾದೇವಿಯು ಮತ್ತೊಬ್ಬ ಋಷಿ ಪತ್ನಿಯ ರೂಪವನ್ನು ಧರಿಸಿ ಅಗ್ನಿಯ ಸಮ್ಮುಖಕ್ಕೆ ಬಂದು ಮತ್ತು ಅವನೊಡನೆ ಸ್ವೇಚ್ಛೆಯಿಂದ ವಿಹಾರ ಮಾಡ್ತಾಳೆ. ಆ ದಿನವೂ ಕೂಡ ಸ್ಖಲಿತವಾದಂತಹ ಅಗ್ನಿಯ ರೇತಸ್ಸನ್ನು ಯಥಾಪೂರ್ವಕವಾಗಿ ಪಕ್ಷಿಯ ರೂಪವನ್ನು ಧರಿಸಿ ಶ್ವೇತಪರ್ವತದಲ್ಲಿರ್ತಕ್ಕಂಥ ಆ ಜೊಂಡಿನಿಂದ ಆವೃತವಾಗಿರ್ತಕ್ಕಂಥ ಆ ಸುವರ್ಣಕುಂಡದಲ್ಲಿ ನಿಕ್ಷೇಪವನ್ನು ಮಾಡ್ತಾಳೆ. ಹೀಗೆ 6 ಮಂದಿ ಋಷಿ ಪತ್ನಿಯರ ರೂಪಗಳನ್ನು ಧರಿಸಿ ಅಗ್ನಿಯೊಡನೆ ಸ್ವಾಹಾದೇವಿ ವಿಹಾರ ಮಾಡ್ತಾಳೆ. ಆದರೆ ಮಹಾಪತಿವ್ರತೆಯಾದಂತಹ ಮಹಾತಪಸ್ವಿನಿಯಾದಂತಹ ಅರುಂಧತಿ ದೇವಿಯರ ರೂಪವನ್ನು ಧರಿಸಲು ಸ್ವಾಹಾದೇವಿಗೆ ಸಾಧ್ಯವಾಗುವುದಿಲ್ಲ. ಹೀಗೆ ಸ್ವಾಹಾದೇವಿಯು 6 ಋಷಿ ಪತ್ನಿಯರ ರೂಪಗಳನ್ನು ಧರಿಸಿ ಅಗ್ನಿಯೊಡನೆ ಸ್ವೇಚ್ಛೆಯಿಂದ ರಮಿಸಿ 6 ಬಾರಿ ಪಡೆದ ಅಗ್ನಿಯ ರೇತಸ್ಸನ್ನು ಪಕ್ಷಿಯ ರೂಪವನ್ನು ಧರಿಸಿ ಶುಕ್ಲ ಪಕ್ಷದ ಪ್ರತಿಪತ್ತಿನ ದಿವಸ ಶ್ವೇತಪರ್ವತದ ಸುವರ್ಣಕುಂಡದಲ್ಲಿ ನಿಕ್ಷೇಪವನ್ನು ಮಾಡ್ತಾಳೆ. ಸರ್ವ ವನಸ್ಪತಿಗಳಿಂದಲೂ ನಿಬಿಡವಾಗಿದ್ದ ಆ ಶ್ವೇತಪರ್ವತದ ಸುವರ್ಣಕುಂಡದಲ್ಲಿ ಸ್ವಾಹಾದೇವಿಯಿಂದ ವಿಸರ್ಜಿತವಾದಂತಹ ರೇತಸ್ಸು ಕಾಲಾನುಕ್ರಮದಲ್ಲಿ ಶಿಶುವಿನ ರೂಪ ತಾಳುತ್ತೆ. ಶಿಶುವು ಪಕ್ಷಿರೂಪಳಾದಂತಹ ಸ್ವಾಹಾದೇವಿಯಿಂದ ನಿಕ್ಷೇಪಿತವಾದಂತಹ ಅಗ್ನಿಯ ರೇತಸ್ಸು ಋಷಿಮಾನ್ಯವಾಗಿ ಇದ್ದುದರಿಂದ ಹುಟ್ಟಿದ ಶಿಶುವು ಸ್ಕಂದತ್ವವನ್ನೇ ಹೊಂದುತ್ತೆ. ಋಷಿಭಿ ಪೂಜಿತಂ ಸ್ಕಂದ ಮನಯತ್ ಸ್ಕಂದತಾಂ ತತಃ. ಆ ಶಿಶುವಿಗೆ 6 ತಲೆಗಳು ಇರುತ್ತೆ, 12 ಕಿವಿಗಳು ಇರುತ್ತೆ, 12 ಕಣ್ಣುಗಳು, ಕುತ್ತಿಗೆ ಮಾತ್ರ ಒಂದೇ ಇರುತ್ತೆ. 6 ತಲೆಗಳಿಗೆ ಅನುರೂಪವಾಗಿ 12 ಬಾಹುಗಳು ಇರುತ್ತೆ, ಅಂದರೆ ಕೈಗಳು ಇರುತ್ತೆ. ಅಂತಹ ವಿಚಿತ್ರ ರೂಪದ ಕುಮಾರನು ಆ ಜೊಂಡಿನ ಮಧ್ಯದಲ್ಲಿ ಸುವರ್ಣ ಕುಂಡದಲ್ಲಿ ಹುಟ್ಟುತ್ತಾನೆ. ಆ ಶಿಶುವಿನ ಬೆಳವಣಿಗೆಯೂ ಕೂಡ ವಿಚಿತ್ರವಾಗಿಯೇ ಇರುತ್ತೆ. ಶುಕ್ಲ ಪ್ರತಿಪದ ಪಾಡ್ಯದ ದಿನ ಸ್ವಾಹಾದೇವಿ 6 ಬಾರಿ ರೇತಸ್ಸನ್ನು ಕುಂಡದಲ್ಲಿ ಹಾಕ್ತಾಳೆ. ದ್ವಿತೀಯದಂದು ಸುವರ್ಣ ಕುಂಡದಲ್ಲಿ 6 ಪ್ರಕಾರವಾಗಿ ವಿಸರ್ಜಿಸಿದ್ದ ರೇತಸ್ಸು ಒಂದೇ ಶಿಶುವಿನ ಆಕೃತಿಯನ್ನು ಹೊಂದುತ್ತೆ. ತೃತೀಯ ದಿವಸ ಪುಟ್ಟ ಮಗು ಆಗತ್ತೆ. ಚತುರ್ಥಿಯ ದಿನ ಶಿಶುವಿನ ಅಂಗ ಪ್ರತ್ಯಂಗಗಳು ಚೆನ್ನಾಗಿ ಬೆಳೆದು ಬಲಿಷ್ಠನಾಗ್ತಾನೆ. ಪಂಚಮಿಯ ದಿವಸ ಬಾಲಕನಾಗಿ, ಷಷ್ಠಿಯ ದಿನ ಯುವಕನಾಗ್ತಾನೆ. ಸುತ್ತಲೂ ಇರ್ತಕ್ಕಂಥ ಜೊಂಡಿನ ವಿಶೇಷದಿಂದ, ಆ ಸುವರ್ಣ ಕುಂಡದ ಕಾಂತಿಯ ವಿಶೇಷದಿಂದ, ಇವೆಲ್ಲರಿಂದಲೂ ಪರಿವೃತನಾಗಿರ್ತಕ್ಕಂಥ ಸ್ಕಂದ ಒಂದು ರೀತಿಯಾದ ಕೆಂಪಾದ ಮೋಡದಿಂದ ಆವೃತನಾದ ಉದಯ ಕಾಲದ ಉದಯ ಸೂರ್ಯನಂತೆ ಪ್ರಕಾಶಿಸ್ತಾನೆ. ಹುಟ್ಟಿದ 6ನೆಯ ದಿನವೇ ಯೌವನವನ್ನು ಹೊಂದಿದ್ದ ಆ ಸ್ಕಂದ ತ್ರಿಪುರಾಸುರನ ಸಂಹಾರ ಕಾಲದಲ್ಲಿ ಪರಶಿವನು ಸುರಶತ್ರುಗಳ ವಿನಾಶಕ್ಕಾಗಿ ಧರಿಸಿದ್ದ ಮಹಾಭಯಂಕರವಾದ ಪರಮಶ್ರೇಷ್ಠವಾದ ಧನುಸ್ಸನ್ನು ಧರಿಸಿದವನಾಗಿ ಒಮ್ಮೆ ಗಟ್ಟಿಯಾಗಿ ನಿನಾದ ಮಾಡ್ತಾನೆ. ಸ್ಕಂದನು ಮಾಡಿದ ಈ ಮಹಾಗರ್ಜನೆಯಿಂದ ತ್ರಿಭುವನಗಳು ನಡುಗಿ ಹೋಗತ್ತೆ. ಮಹಾಮೇಘಗಳಿಂದ ಹೊರಬೀಳುವ ಸಿಡಿಲಿನ ಶಬ್ದಕ್ಕೆ ಸಮಾನವಾಗಿರುತ್ತೆ. ಈ ಗರ್ಜನೆಯನ್ನು ಕೇಳಿ ಚಿತ್ರ ಐರಾವತಗಳೆಂಬಂತಹ ಸರ್ಪಗಳು ಭಯದಿಂದ ಮೇಲಕ್ಕೆ ಹಾರ್ತವೆ. ಸೂರ್ಯನಿಗೆ ಸಮವಾದಂತಹ ಕಾಂತಿಯನ್ನು ಹೊಂದಿದಂಥವನು ಬಲಿಷ್ಠರಲ್ಲಿ ಶ್ರೇಷ್ಠನಾದ ಅಗ್ನಿಯ ಪುತ್ರನಾದ ಸ್ಕಂದನು ಕೆಳಗೆ ಬೀಳುತ್ತಿದ್ದ ಆ ಎರಡು ನಾಗಗಳನ್ನು ತನ್ನೆರಡು ಕೈಗಳಿಂದ ಹಿಡಿದುಕೊಂಡು ಮತ್ತೊಂದು ಕೈಯಿಂದ ಶಕ್ತಿಯಾಯುಧಗಳನ್ನು, ಇನ್ನೊಂದು ಕೈಯಿಂದ ದೊಡ್ಡ ಹುಂಜವನ್ನು ಹಿಡಿದುಕೊಂಡು ಮತ್ತೊಂದು ದೀರ್ಘವಾಗಿ ಗರ್ಜನೆಯನ್ನು ಮಾಡ್ತಾನೆ ಮತ್ತು ಆ ಹುಂಜದೊಡನೆ ಆಟ ಆಡ್ತಿರ್ತಾನೆ. ಮರುಕ್ಷಣದಲ್ಲೇ ತನ್ನೆರಡು ಕೈಗಳಿಂದ ದೊಡ್ಡದಾದ ಶಂಖವೊಂದನ್ನು ತಗೊಂಡು ಅದನ್ನು ಊದ್ತಾನೆ. ಆಗ ಮಹಾಬಲಿಷ್ಠವಾದಂತಹ ಪ್ರಾಣಿಗಳು ಭಯಪಟ್ಟು ಚದುರಿ ಓಡಿ ಹೋಗುತ್ತೆ. ಆನಂತರ ತನ್ನ ಎರಡು ಭುಜಗಳನ್ನು ಅನೇಕ ಬಾರಿ ತಟ್ಟಿಕೊಂಡು ಚಪ್ಪಾಳೆ ತಟ್ಟುತ್ತಾ ಘೋರವಾಗಿ ಶಬ್ದವನ್ನು ಮಾಡ್ತಿರ್ತಾನೆ. ಆತ ಆ ಪರ್ವತ ಶಿಖರದಲ್ಲಿ ಆಟ ಆಡ್ತಾ ಮೂರು ಲೋಕಗಳನ್ನು ತನ್ನ ಆರು ಬಾಯಿಗಳಿಂದಲೇ ನುಂಗಿ ಬಿಡುತ್ತೀನೇನೋ ಎಂಬಂತೆ ಕಾಣ್ತಿರ್ತಾನೆ. ಆ ಪರ್ವತದ ಶಿಖರದಲ್ಲಿ ನಿಂತು ಆಟ ಆಡ್ತಾ ಇದ್ದರೆ ಉದಯಾಚಲದಲ್ಲಿ ಉದಯಿಸಿದ ಸೂರ್ಯನೋಪಾದಿಯಲ್ಲಿ ಕಾಣ್ತಿರ್ತಾನೆ. ಅದ್ಭುತ ವಿಕ್ರಮನಾದಂತಹ ಪರಿಮಿತಿ ಇಲ್ಲದಂತಹ ಶರೀರವನ್ನು ಹೊಂದಿದ್ದ ಸ್ಕಂದ ಆ ಪರ್ವತದ ಶಿಖರದಲ್ಲಿ ಕುಳಿತು ತನ್ನ ಆರು ಮುಖಗಳಿಂದ ಎಲ್ಲ ದಿಕ್ಕುಗಳನ್ನು ನೋಡ್ತಾನೆ. ದಶ ದಿಕ್ಕುಗಳಲ್ಲಿದ್ದ ವಿವಿಧವಾದ ಪ್ರಕೃತಿಯ ಸ್ವರೂಪವನ್ನು ಕಂಡು ಘನಘೋರ ನಿನಾದ ಮಾಡ್ತಾನೆ. ಅವನ ಘೋರ ನಿನಾದವನ್ನು ಕೇಳಿ ಅನೇಕರು ನಿಂತಲ್ಲಿಯೇ ಭಯದಿಂದ ಮೂರ್ಛೆ ಹೋಗ್ತಾರೆ. ಮತ್ತೆ ಕೆಲವರು ಉದ್ವಿಗ್ನರಾಗಿ ಭೀತರಾಗಿ ಅವನ ಬಳಿಗೆ ಬಂದು ರಕ್ಷಣೆಯನ್ನು ಯಾಚನೆ ಮಾಡ್ತಾರೆ. ಆ ಸಮಯದಲ್ಲಿ ನಾನಾ ವರ್ಣದವರು ಬಂದು ದೇವನಾದ ಸ್ಕಂದನಿಂದ ರಕ್ಷಣೆಯನ್ನು ಯಾಚನೆ ಮಾಡ್ತಾರೆ. ಹೀಗೆ ಸ್ಕಂದನನ್ನು ಆಶ್ರಯಿಸಿದಂತಹ ಮಹಾಬಲಶಾಲಿಗಳು ಷಣ್ಮುಖನ ಪಾರಿಷದರಾಗ್ತಾರೆ, ಅಂದರೆ ಪ್ರಥಮ ಗಣಗಳಾಗ್ತಾರೆ. ತನ್ನ ಪರಾಕ್ರಮವನ್ನು ತೋರಿಸಲೋಸುಗ ತಾನು ಕುಳಿತಿದ್ದ ಸ್ಥಳದಿಂದ ಮೇಲೆದ್ದು ಮಹಾಧನಸ್ಸಿಗೆ ಬಾಣವನ್ನು ಹೂಡಿ ಶಿಂಜಿನಿಯನ್ನು ಸೆಳೆದು ಶ್ವೇತ ಪರ್ವತದಲ್ಲಿ ನಿಂತು ಕ್ರೌಂಚ ಪರ್ವತಕ್ಕೆ ಗುರಿಯಿಟ್ಟು ಹೊಡಿತಾನೆ. ತನ್ನ ಬಾಣ ಪ್ರಯೋಗದಿಂದ ಸ್ಕಂದ ಹಿಮವಂತನ ಮಗನಾದಂತಹ ಕ್ರೌಂಚ ಪರ್ವತವನ್ನು ಕ್ಷಣ ಮಾತ್ರದಲ್ಲಿ ಭೇದಿಸಿಬಿಡ್ತಾನೆ. ನಂತರ ತನ್ನ ಶಕ್ತ್ಯಾಯುಧವನ್ನು ಗರಗರನೆ ತಿರುಗಿಸಿ ಗುರಿಯಿಟ್ಟು ಶ್ವೇತಪರ್ವತಕ್ಕೆ ಹೊಡಿತಾನೆ. ಮರುಕ್ಷಣದಲ್ಲಿಯೇ ಶ್ವೇತಪರ್ವತವು ಭಿನ್ನವಾಗತ್ತೆ. ಸ್ಕಂದನ ಶಕ್ತಾಯುಧದಿಂದ ಹೊಡೆಯಲ್ಪಟ್ಟು ಸೀಳಿ ಹೋಗಿದ್ದ ಶ್ವೇತಪರ್ವತ ಸ್ಕಂದನ ವಿಷಯದಲ್ಲಿ ಭಯಗೊಂಡು ತನ್ನೊಡನೆ ಇತರ ಪರ್ವತಗಳೊಡನೆ ಭೂಮಿಯಿಂದ ಮೇಲಕ್ಕೆ ಹಾರುತ್ತೆ. ಹೀಗೆ ಮಹಾಸತ್ವನಾದಂತಹ ಮಹಾಬಲನಾದಂತಹ ಮಹಾಸೇನನು ಈ ರೀತಿಯಲ್ಲಿ ಜನ್ಮ ತಾಳಿದಾಗ ನಾನಾ ವಿಧವಾದಂತಹ ಘೋರ ರೂಪಗಳನ್ನು ಧರಿಸಿರುವ ಮಹೋತ್ಪಾತಗಳು ಕಾಣಿಸ್ಕೊಳ್ಳುತ್ತೆ. ಸ್ತ್ರೀ ಪುರುಷರು ತಮ್ಮ ತಮ್ಮ ಸಹಜ ಗುಣಗಳಲ್ಲಿ ವೈಪರೀತ್ಯವನ್ನು ಹೊಂದುತ್ತಾರೆ. ಶೀತವಾದ ಪ್ರದೇಶ ಉಷ್ಣವಾಗತ್ತೆ, ಉಷ್ಣವಾದ ಪ್ರದೇಶ ಶೀತವಾಗತ್ತೆ. ಗ್ರಹಗಳು, ದಿಕ್ಕುಗಳು ಮತ್ತು ಆಕಾಶವು ಪ್ರಜ್ವಲಿಸತೊಡಗತ್ತೆ. ಭೂಮಿಯು ಕೂಡ ಶಬ್ದ ಮಾಡತೊಡಗತ್ತೆ. ಇಂಥ ಸಮಯದಲ್ಲಿ ಲೋಕದ ಹಿತದಲ್ಲಿಯೇ ಸದಾ ಯಜ್ಞಗಳನ್ನು ತಪಸ್ಸನ್ನು ಮಾಡ್ತಕ್ಕಂಥ ಋಷಿಗಳು ತಮ್ಮ ಸುತ್ತಲೂ ಉಂಟಾದಂತಹ ಈ ವೈಪರೀತ್ಯವನ್ನು ಕಂಡು ಉದ್ವಿಗ್ನರಾಗಿ ಶಾಂತಿಯನ್ನು ಪುನಃ ಸ್ಥಾಪಿಸಲು ಶಾಸ್ತ್ರೀಯ ಕರ್ಮಗಳನ್ನು ಆಚರಣೆ ಮಾಡ್ತಾರೆ.
ಸ್ಕಂದನ ಶಕ್ತಾಯುಧ ಪ್ರಯೋಗದಿಂದ ಪರ್ವತಗಳೆಲ್ಲ ಓಡಿ ಹೋಗುತ್ತಲ್ಲ, ಭೂಮಿ ದೇವಿ ಸ್ಕಂದನ ಬಳಿಗೆ ಬಂದು ರಕ್ಷಣೆಯನ್ನು ಕೇಳ್ತಾಳೆ ಮತ್ತು ಅವನ ಅನುಗ್ರಹದಿಂದ ಮತ್ತು ಪುನಶ್ಚೇತನಗೊಂಡು ಮೊದಲಿನಂತೆ ವಿರಾಜಿಸ್ತಾಳೆ. ಭೂಮಿಯನ್ನೇ ಅನುಸರಿಸಿ ಪರ್ವತಗಳು ಕೂಡ ಸ್ಕಂದನ ಬಳಿಗೆ ಬಂದು ಅವನಿಗೆ ನಮಸ್ಕಾರವನ್ನು ಮಾಡಿ ಅವನಿಂದ ಆಶ್ವಾಸನೆಯನ್ನು ಪಡ್ಕೊಂಡು ರಕ್ಷಣೆಯನ್ನು ಪಡ್ಕೊಂಡು ಅದೇ ಸ್ಥಳದಲ್ಲಿ ಉಪಸ್ಥಿತರಾಗ್ತವೆ. ಅಂದಿನಿಂದ ಪ್ರತಿಯೊಂದು ಮಾಸದಲ್ಲಿಯೂ ಶುಕ್ಲ ಪಕ್ಷದ ಪಂಚಮಿಯ ದಿನ ಜನಗಳು ಸ್ಕಂದನನ್ನು ಭಯಭಕ್ತಿಗಳಿಂದ ಆರಾಧನೆ ಮಾಡ್ತಾ ಬರ್ತಾ ಇದ್ದಾರೆ. ದೇವತೆಗಳೆಲ್ಲರೂ ಇವನ ಅಪ್ರತಿಮವಾದಂತಹ ಪರಾಕ್ರಮವನ್ನು ಕೇಳಿ ಭಯಭೀತರಾಗಿ ಇಂದ್ರನ ಬಳಿಗೆ ಬಂದು, ದೇವೇಂದ್ರ, ನೀನು ಅವನನ್ನು ಸಂಹಾರ ಮಾಡು, ಅವನು ಮಹಾಪರಾಕ್ರಮಿ, ಖ್ಯಾತಿ ಆಗ್ತಾನೆ, ಇಲ್ಲಾಂದರೆ ಅವನು ನಿನ್ನನ್ನು ಪರಾಜಯಗೊಳಿಸಿ ಮೂರು ಲೋಕಗಳನ್ನು ಜಯಿಸ್ತಾನೆ, ಹಾಗಾಗಿ ಈಗಲೇ ನೀನು ಅವನನ್ನು ಸಂಹಾರ ಮಾಡು ಅಂತ ಹೇಳಿ ಕೇಳ್ತಾರೆ. ಆಗ ಇಂದ್ರ ಹೇಳ್ತಾನೆ, ನೀವು ಹೇಳಿದಂತೆ ಅವನು ಬಾಲಕ ನಿಶ್ಚಯವಾಗಿಯೂ ಮಹಾಬಲಿಷ್ಠನಾಗೇ ಇದ್ದಾನೆ. ಸಕಲ ಭುವನಗಳ ಸೃಷ್ಟಿಕರ್ತನಾದಂತಹ ಬ್ರಹ್ಮನನ್ನೂ ಸಹ ಆ ಬಾಲಕನು ತನ್ನ ಅತುಲವಾದ ಪರಾಕ್ರಮದಿಂದ ವಿನಾಶ ಮಾಡ್ತಾನೆ ಅಂತ ಸಾಮರ್ಥ್ಯ ಅವನಲ್ಲಿದೆ. ಆದ್ದರಿಂದ ಅತುಲ ಪರಾಕ್ರಮಿಯಾದಂತಹ ಬಾಲನಾದ ಸ್ಕಂದನೊಡನೆ ನಾನು ಯುದ್ಧವನ್ನು ಮಾಡೋದಿಲ್ಲ, ನನಗೆ ಯುದ್ಧದ ಉತ್ಸಾಹವೂ ಕೂಡ ನನಗೆ ಇಲ್ಲ ಅಂತ ಹೇಳ್ತಾನೆ. ಆಗ ದೇವತೆಗಳೆಲ್ಲರೂ ಮಾತೃದೇವತೆಗಳ ಹತ್ತಿರ ಬಂದು ಸ್ಕಂದನ ಸಮೀಪಕ್ಕೆ ಹೋಗಿ, ಸ್ಕಂದನಿಗಿಂತಲೂ ನಿಮಗೆ ಹೆಚ್ಚಿನ ಸಾಮರ್ಥ್ಯ ಇದೆ, ನೀವು ಅವರನ್ನು ಸಂಹಾರ ಮಾಡಿ ಅಂತ ಹೇಳಿ ಕಳಿಸ್ತಾರೆ. ಆಗ ಸ್ಕಂದನನ್ನು ನೋಡಿದ ತಕ್ಷಣ ಆ ಮಾತೃದೇವತೆಗಳೆಲ್ಲರೂ ಸ್ಕಂದನಿಗೆ ಶರಣಾಗತ ಆಗ್ತಾರೆ ಮತ್ತು ಅವನನ್ನು ಪ್ರಾರ್ಥನೆ ಮಾಡ್ತಾರೆ. ಮಹಾಬಲನಾದ ಸ್ಕಂದನೇ, ನೀನು ನಮಗೆ ಪುತ್ರನಾಗು, ನಮ್ಮೆಲ್ಲರನ್ನೂ ನೀನು ಅಭಿನಂದಿಸು. ನನ್ನ ವಿಷಯದಲ್ಲಿ ನಮಗುಂಟಾಗಿರುವ ನಿನ್ನ ವಿಷಯದಲ್ಲಿ ನಮಗೆ ಉಂಟಾಗಿರ್ತಕ್ಕಂಥ ಪುತ್ರವಾತ್ಸಲ್ಯದಿಂದ ನಮ್ಮ ಸ್ತನಗಳಲ್ಲಿ ಹಾಲು ತುಂಬಿಕೊಂಡು ಹೊರಗೆ ಬರ್ತಿದೆ, ಆದ್ದರಿಂದ ನೀನು ನಮ್ಮನ್ನು ತಾಯಿ ಅಂತ ಹೇಳಿ ಸ್ವೀಕಾರ ಮಾಡು ಅಂತ ಹೇಳ್ತಾನೆ. ಮಾತೃಕೆಯರ ಮಾತುಗಳನ್ನು ಕೇಳಿ ಸ್ಕಂದನು ಈ ವಿಷಯದಲ್ಲಿ ಪ್ರಸನ್ನನಾಗಿ ಅವರನ್ನು ಯೋಗ್ಯವಾಗಿ ಸತ್ಕರಿಸಿ ಅವರ ಆಶಯವನ್ನು ಪೂರ್ತಿ ಮಾಡ್ತಾನೆ. ಆನಂತರ ಎಲ್ಲರೂ ಆ ಮಗುವಿಗೆ ಸ್ತನಪಾನವನ್ನು ಮಾಡಿಸ್ತಾರೆ. ಇಷ್ಟರಲ್ಲೇ ಪರಮ ಬಲಿಷ್ಠನಾದಂತಹ ಸ್ಕಂದನು ತನ್ನ ತಂದೆಯಾದ ಅಗ್ನಿಯು ತನ್ನ ಸಮೀಪಕ್ಕೆ ಬರ್ತಾ ಇರೋದನ್ನು ನೋಡ್ತಾನೆ. ಅಗ್ನಿಯು ಕುಮಾರನ ಬಳಿಗೆ ಬಂದೊಡನೆ ಸ್ಕಂದನು ಅವನನ್ನು ಯಥಾಯೋಗ್ಯವಾಗಿ ಸತ್ಕಾರ ಮಾಡ್ತಾನೆ. ಪುತ್ರನಿಂದ ಸತ್ಕೃತನಾದಂತಹ ಅಗ್ನಿಯು ಮಾತೃಗಣದೊಡನೆ ಪುತ್ರನ ರಕ್ಷಣಾರ್ಥವಾಗಿ ಅವನ ಬಳಿಯಲ್ಲೇ ಇರ್ತಾನೆ. ಆ ಮಾತೃದೇವತೆಗಳಲ್ಲಿ ಕ್ರೋಧದಿಂದಲೇ ಉತ್ಪನ್ನಳಾಗಿದ್ದ ದೇವತೆ ಒಬ್ಬಳು ಧಾತ್ರಿ ಮಗುವನ್ನು ಸರ್ವದಾ ಜಾಗರೂಕಳಾಗಿ ರಕ್ಷಿಸುವಂತೆ ಶೂಲಪಾಣಿಯಾಗಿ ನಿಂತು ಸರ್ವದಾ ಸ್ಕಂದನನ್ನು ರಕ್ಷಣೆ ಮಾಡ್ತಿರ್ತಾಳೆ. ರಕ್ತಸಾಗರ ರಾಜನ ಮಗಳಾದ ಮತ್ತು ರಕ್ತಪಾನದಿಂದಲೇ ಜೀವಿಸುತ್ತಿದ್ದ ಮಹಾಕ್ರೂರಳಾದ ಆ ಮಾತೃದೇವತೆಯು ಮಹಾಸೇನನನ್ನು ಯಾವಾಗಲೂ ತನ್ನ ಪುತ್ರನಂತೆ ಗಾಢಾಲಿಂಗನದಲ್ಲಿಯೇ ಅಡಗಿಸಿಕೊಂಡು ತನ್ನ ಉಡಿಯಲ್ಲಿ ಹುದುಗಿಕೊಂಡು ಜಾಗರೂಕತೆಯಿಂದ ರಕ್ಷಣೆ ಮಾಡ್ತಿರ್ತಾಳೆ.
ಗ್ರಹಗಳು, ಉಪಗ್ರಹಗಳು, ಋಷಿಗಳು, ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಈ ಮಾತೃಗಣಗಳು, ಅಗ್ನಿ ಪ್ರಮುಖರಾದಂತಹ ಅನೇಕ ಪರಿಷದ್ಗಣಗಳು, ಈ ಘೋರ ಘೋರ ರೂಪವನ್ನು ಧರಿಸಿದ ಅನೇಕ ಸ್ವರ್ಗ ನಿವಾಸಿಗಳು ಸಹ ಹಾಲುಣಿಸಿ ಸಂರಕ್ಷಿಸುತ್ತಿದ್ದ ಮಾತೃದೇವತೆಗಳ ಜೊತೆಯಲ್ಲಿ ಮಹಾಸೇನನನ್ನು ಸುತ್ತುವರೆದು ನಿಂತುಕೊಂಡು ಅವನ ಸೇವೆಯನ್ನು ನಾನಾ ಪ್ರಕಾರವಾಗಿ ಮಾಡ್ತಿರ್ತಾರೆ. ಆ ಸಮಯಕ್ಕೆ ದೇವೇಂದ್ರನು ಸಹ ತನ್ನ ಐರಾವತವನ್ನು ಏರಿ ಸ್ಕಂದನ ಹತ್ತಿರ ಬರ್ತಾನೆ. ಮಹಾಸೇನನಿಗೆ ಗೊತ್ತಾಗತ್ತೆ ದೇವೇಂದ್ರ ನನ್ನನ್ನು ಸಂಹಾರ ಮಾಡಲಿಕ್ಕೆ ಬರ್ತಿದ್ದಾನೆ ಅಂತ ಹೇಳಿ ಅವನನ್ನು ನೋಡಲಿಕ್ಕೆ ದೇವೇಂದ್ರ ಬರ್ತಿದ್ದಂಗೆ ಅರ್ಧದಲ್ಲಿ ಮಹಾಸೇನ ಕೂಡ ಅವನನ್ನು ಸಂಧಿಸಲು ಹೋಗ್ತಾನೆ. ಇತ್ತ ದೇವತೆಗಳೆಲ್ಲರೂ, ಋಷಿಗಳು, ಮಹರ್ಷಿಗಳು ಕೂಡ ಪರಿಪರಿಯಾಗಿ ಸ್ತೋತ್ರವನ್ನು ಮಾಡಿ ಪೂಜೆಯನ್ನು ಮಾಡ್ತಿರ್ತಾರೆ. ಇಷ್ಟರಲ್ಲಿ ತನ್ನೆದುರಿಗೆ ಬಂದಂತಹ ಮಹಾಸೇನನನ್ನು ಕಂಡ ತಕ್ಷಣ ಇಂದ್ರ ದೇವತೆಗಳಿಂದ ಒಡಗೂಡಿ ಸಿಂಹನಾದ ಮಾಡ್ತಾನೆ. ಗುಹನು ಸಹ ಇಂದ್ರನ ರಣನಿನಾದವನ್ನು ಕೇಳಿದೊಡನೆ ಸಮುದ್ರವು ಶಬ್ದ ಮಾಡುವಂತೆ ಘೋರ ನಿನಾದವನ್ನು ಮಾಡ್ತಾನೆ. ಸ್ಕಂದನ ಘೋರ ಗರ್ಜನೆಯನ್ನು ಕೇಳಿದ ಒಡನೆ ಸಮುದ್ರದ ಅಲೆಗಳು ಚದುರಿ ಹೋಗುತ್ತೆ. ಅಗ್ನಿಯ ಮಗನಾದಂತಹ ಸ್ಕಂದ ದೇವತೆಗಳು ತನ್ನನ್ನು ಕೊಲ್ಲುವ ಉದ್ದೇಶದಿಂದ ಬರ್ತಿದ್ದಾರೆ ಇಂದ್ರನನ್ನು ಮುಂದಿಟ್ಕೊಂಡು ಅಂತ ತಿಳಿದು ಕುಪಿತನಾಗಿ ಬಾಯಿ ತೆರೆದು ಭಯಂಕರವಾದ ಜ್ವಾಲೆಯಿಂದ ಕೂಡಿದ ಅಗ್ನಿಯನ್ನು ಹೊರಗೆ ಉಗುಳುತ್ತಾನೆ. ಈ ಅಗ್ನಿ ದೇವಸೈನ್ಯವನ್ನು ಸುಡ್ತಾ ಇರುತ್ತೆ. ದೇವತೆಗಳು ಕಾಂತಿಹೀನರಾಗ್ತಾರೆ. ಆಗ ಎಲ್ಲರೂ ಮಹಾಸೇನನನ್ನು ರಕ್ಷಣೆಗಾಗಿ ಪ್ರಾರ್ಥನೆಯನ್ನು ಮಾಡಿ ಅವನಿಂದ ಅಭಯವನ್ನು ಪಡಿತಾರೆ. ದೇವತೆಗಳಿಂದ ಪರಿತ್ಯಕ್ತನಾದಂತಹ ಇಂದ್ರ ಮಹಾಕೋಪದಿಂದ ತನ್ನ ವಜ್ರಾಯುಧವನ್ನು ಮಹಾಸೇನನ ಮೇಲೆ ರಭಸದಿಂದ ಪ್ರಯೋಗ ಮಾಡ್ತಾನೆ. ಇಂದ್ರನ ವಜ್ರಾಯುಧ ಸ್ಕಂದನ ಬಲಭಾಗವನ್ನು ಘಾಸಿಪಡಿಸುತ್ತೆ ಮತ್ತು ಅವನ ಬಲಪಾರ್ಶ್ವವನ್ನು ಕೂಡ ಸೀಳಿಬಿಡುತ್ತೆ. ಆಗ ಅವನ ಕೈಯಿಂದ ಒಬ್ಬ ಮಹಾಪುರುಷ ಹುಟ್ಟುತ್ತಾನೆ. ವಜ್ರಾಯುಧದಿಂದ ವಿಷಣದಿಂದ ಹುಟ್ಟಿದಂತಹ ಆ ಮಗುವಿಗೆ ವಿಶಾಖ ಅಂತ ಹೇಳಿ ಹೆಸರು ಇಡ್ತಾರೆ. ಹೀಗೆ ಮತ್ತೊಬ್ಬ ವೀರಪುರುಷ ಸ್ಕಂದನಿಂದ ಉತ್ಪನ್ನನಾದನ ನೋಡಿ ಇಂದ್ರನು, ಇದು ಅವಶ್ಯಕತೆ ಇಲ್ಲ, ಯುದ್ಧ ಬೇಡ, ನಾವು ಸ್ನೇಹಿತರಾಗಿರೋಣ ಅಂತ ಹೇಳಿ ಆಲಿಂಗನವನ್ನು ಮಾಡ್ಕೊಳ್ತಾನೆ. ಮಹಾಮಹಿಮನಾದಂತಹ ಸ್ಕಂದ, ಇಂದ್ರ ಇಬ್ಬರೂ ಕೂಡ ಆಲಿಂಗನವನ್ನು ಮಾಡ್ಕೊಳ್ತಾರೆ. ಅವನ ಸೈನ್ಯಕ್ಕೂ ಸಹ ಅಭಯ ಪ್ರದಾನವನ್ನು ಮಾಡಿ ದೇವತೆಗಳು ಮಂಗಳವಾದ್ಯವನ್ನು ಮೊಳಗಿಸ್ತಾರೆ. ಈ ಸಮಯದಲ್ಲಿ ಇಂದ್ರ ಸ್ಕಂದನಿಗೆ ಹೇಳ್ತಾನೆ, ನೀನು ಮಹಾಪರಾಕ್ರಮಿಯಾಗಿದೆಯಾ, ನೀನೇ ಇಂದ್ರನಾಗು ಅಂತ ಹೇಳ್ತಾನೆ. ಆಗ ಇಂದ್ರನ ಮಾತಿಗೆ ಕುಮಾರಸ್ವಾಮಿ ಹೇಳ್ತಾನೆ, ಇಲ್ಲ ಇಲ್ಲ ಮಹೇಂದ್ರ, ಮೂರು ಲೋಕಗಳಿಗೂ ಮತ್ತು ನನಗೂ ಯಥಾಪೂರ್ವಕವಾಗಿ ನೀನೇ ರಾಜನಾಗಿರು, ನಿನಗೆ ಮಂಗಳವಾಗಲಿ. ಇಷ್ಟು ಮಾತ್ರವಲ್ಲ, ನೀನು ನನಗೆ ಏನು ಶಾಸನ ಮಾಡುವೆಯೋ, ಏನೆಂದು ಆಜ್ಞಾಪಿಸುವೆಯೋ ಅದರಂತೆ ನಾನು ಮಾಡುವೆನು. ನನ್ನ ಕಾರ್ಯ ಏನಿದ್ರೂ ನನಗೀಗಲೇ ಆಜ್ಞಾಪನೆ ಮಾಡು ಅಂತ ಹೇಳ್ತಾನೆ. ಆಗ ಮಹಾಬಲಿಷ್ಠನಾದ ಸ್ಕಂದನೇ, ನೀನು ದೇವಸೈನ್ಯಕ್ಕೆ ಅಧಿಪತಿಯಾಗಿ ಪಟ್ಟಾಭಿಷಿಕ್ತನಾಗು.
ದಾನವರ ವಿನಾಶಕ್ಕೂ ದೇವತೆಗಳ ಇಷ್ಟಾರ್ಥ ಸಿದ್ಧಿಗೂ ಗೋಬ್ರಾಹ್ಮಣರ ಹಿತಾರ್ಥವಾಗಿಯೂ ದೇವಸೈನ್ಯಕ್ಕೆ ದಂಡನಾಯಕನಾಗಿ ಅಂದರೆ ಅಧಿಪತಿಯಾಗಿ ಪಟ್ಟಾಭಿಷಿಕ್ತನಾಗು ಅಂತ ಹೇಳಿ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ಆಗ ನೀರಿನಿಂದ ಅಲ್ಲಿ ಪಟ್ಟಾಭಿಷೇಕ ಮಾಡಿದಾಗ ಭೂಲೋಕದಲ್ಲಿ ಅದು ಕುಮಾರಧಾರೆಯಾಗಿ ಈಗಲೂ ಕೂಡ ಕುಮಾರಧಾರೆಯಾಗಿ ಹರಿದು ನಮ್ಮನ್ನೆಲ್ಲ ಪವಿತ್ರಗೊಳಿಸ್ತಿದೆ. ಬ್ರಾಹ್ಮಣರು ಅಗ್ನಿಯನ್ನೇ ರುದ್ರ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ಸ್ಕಂದನು ರುದ್ರನ ಮಗನೆಂದು ಪ್ರಸಿದ್ಧನಾಗಿರ್ತಾನೆ. ಮತ್ತು ಉತ್ಕೃಷ್ಟವಾದಂತಹ ರುದ್ರನ ತೇಜಸ್ಸು ಶ್ವೇತಪರ್ವತವಾಗಿ ಪರಿಣಾಮ ಹೊಂದಿರುತ್ತೆ. ಅದೇ ಶ್ವೇತಪರ್ವತದಲ್ಲಿಯೇ ಸ್ವಾಹಾದೇವಿಯಿಂದ ತಂದಿಡಲ್ಪಟ್ಟಂತಹ ಅಗ್ನಿಯ ರೇತಸ್ಸು ಕೃತಿಕಾ ನಕ್ಷತ್ರ ದೇವತೆಗಳಿಂದ ರಕ್ಷಣೆ ಆಗಿರುತ್ತೆ. ಮಹಾಸೇನನು ತನ್ನ ಮಗನೇ ಅಂತ ಹೇಳಿ ಶಿವ ಮತ್ತು ಪಾರ್ವತಿ ಈ ಪಟ್ಟಾಭಿಷೇಕ ಮಹೋತ್ಸವಕ್ಕೆ ಬಂದು ಸುವರ್ಣಮಾಲೆಯನ್ನು ಅವನ ಕೊರಳಿಗೆ ಹಾಕಿ ಸತ್ಕಾರವನ್ನು ಮಾಡ್ತಾರೆ. ದೇವತೆಗಳು ಗುಣವಂತರಲ್ಲಿ ಶ್ರೇಷ್ಠನಾದಂತಹ ಗುಹನನ್ನು ಶಿವಸುತ ಅಂತ ಹೇಳಿ ಕರೀತಾರೆ. ಮತ್ತು ಅಗ್ನಿಯೊಳಗೆ ಅನುಪ್ರವಿಷ್ಟನಾಗಿದ್ದಂತಹ ರುದ್ರನಿಂದ ಈ ಶಿಶುವು ಹುಟ್ಟತ್ತೆ. ಈ ಶಿಶುವು ಮೊದಲು ಸ್ಕಂದ ಅಂತ ಹೇಳಿ ಅನ್ವರ್ಥನಾಮವನ್ನು, ಆನಂತರ ಶಿವಸುತ ಅಂತ ಹೇಳಿ ಪ್ರಸಿದ್ಧಿಯನ್ನು ಹೊಂದುತ್ತೆ. ಆದ್ದರಿಂದ ಸ್ಕಂದ ರುದ್ರ, ಅಗ್ನಿ, ಸ್ವಾಹ ಮತ್ತು 6 ಕೃತಿಕಾ ದೇವತೆಗಳು ಅಥವಾ 6 ಋಷಿ ಪತ್ನಿಯರು ಇವರ ಕಾರಣದಿಂದ ಹುಟ್ಟಿದನು ಅಂತ ಹೇಳಿ ಶಿವನ ಮಗನು ಅಂತ ಹೇಳಿ ಸಂಭ್ರಮ ಪಡ್ತಾರೆ. ಕ್ರೀಡಾರ್ಥವಾಗಿ ಕೊಟ್ಟಂತಹ ಅಗ್ನಿಯಿಂದ ಕೊಟ್ಟಂತಹ ಈ ಹುಂಜವು ಸ್ಕಂದನಿಗೆ ಧ್ವಜವಾಗಿ ಅಲಂಕಾರ ಆಗತ್ತೆ. ಶಕ್ತಿ, ಧರ್ಮ, ಬಲ, ತೇಜಸ್ಸು, ಆಹ್ಲಾದ, ಸತ್ಯನಿಷ್ಠೆ, ಬ್ರಹ್ಮನಿಷ್ಠೆ, ವಿವೇಕ, ಭಕ್ತರಕ್ಷಣೆ, ದುಷ್ಟಶಿಕ್ಷಣ, ಲೋಕರಕ್ಷಣೆ ಈ ಗುಣಗಳೆಲ್ಲ ಸ್ಕಂದನ ಒಡಹುಟ್ಟಿದವಾಗಿ ಸ್ಕಂದನಲ್ಲೇ ನೆಲೆಸಿರುತ್ತೆ. ಮತ್ತು ದೇವಸೇನೆಯನ್ನು ತಂದು ಬ್ರಹ್ಮದೇವರು ಮತ್ತು ಇಂದ್ರದೇವರು ಎಲ್ಲರೂ ಸೇರಿ ಸ್ಕಂದನಿಗೆ ವಿವಾಹವನ್ನು ಮಾಡಿಸಿ ಕೊಡ್ತಾರೆ. ಆಗ ದೈತ್ಯ ದಾನವರ ಯುದ್ಧ ಆಗತ್ತೆ. ಸ್ಕಂದನು ದೇವಸೇನೆಯ ಅಧಿಪತಿಯಾಗಿ ಮುಖಂಡನಾಗಿ ಎಲ್ಲ ದೈತ್ಯರನ್ನು ಸಂಹಾರ ಮಾಡಿ ಮಹಿಷನನ್ನು ಕೊಂದು ದೇವತೆಗಳಿಗೆ ಅನುಗ್ರಹವನ್ನು ಮಾಡ್ತಾನೆ. ಆಗ ರುದ್ರದೇವರು ತಮ್ಮ ಪರಿವಾರದೊಡನೆ ಆ ಸ್ಕಂದನ ಸ್ಥಳಕ್ಕೆ ಬಂದು ತನ್ನ ಉಳಿದ ಎಲ್ಲ ದೇವತೆಗಳನ್ನು ಅನುಸರಿಸಿ ಹೇಳ್ತಾರೆ, ನನ್ನನ್ನು ನೀವು ಎಷ್ಟು ಭಕ್ತಿ ಗೌರವಗಳಿಂದ ಕಾಣ್ತೀರೋ ಹಾಗೆ ಕುಮಾರನನ್ನು ಸಹ ಅಷ್ಟೇ ಭಕ್ತಿ ಗೌರವಗಳಿಂದ ಕಾಣಿರಿ ಅಂತ ಹೇಳ್ತಾರೆ. ಆಗ ದೇವತೆಗಳೆಲ್ಲ ಆಗಲಿ ಅಂತ ಹೇಳಿ ತಮ್ಮ ತಮ್ಮ ಸ್ವಸ್ಥಾನಗಳಿಗೆ ಹೊರಡ್ತಾರೆ. ಹೀಗೆ ಈ ರೀತಿಯಲ್ಲಿ ಅಗ್ನಿಪುತ್ರನಾದಂತಹ ಋಷಿ ಮಹರ್ಷಿಗಳಿಂದಲೂ ಸಂಪೂಜ್ಯನಾದಂತಹ ಸ್ಕಂದ ದೇವತೆಗಳ ಶತ್ರುವಾದ ಮತ್ತು ಅಜೇಯನೆನಿಸಿದ್ದ ಮಹಿಷನನ್ನು ಮತ್ತು ಅವನ ಅನುಯಾಯಿಗಳನ್ನು ಜಯಿಸಿ ಮೂರು ಲೋಕಗಳನ್ನು ಒಂದೇ ದಿನದಲ್ಲಿ ಗೆಲ್ತಾನೆ. ಈ ಸ್ಕಂದ ಕಥಾ ಪ್ರವಚನ ಮಹಾಪುಣ್ಯಕರವಾದಂಥದ್ದು. ಯಾರು ಇದನ್ನು ಏಕಾಗ್ರತೆಯಿಂದ ಈ ಸ್ಕಂದನ ಜನ್ಮ ವೃತ್ತಾಂತವನ್ನು ಪಠನೆ ಮಾಡ್ತಾರೋ ಅವರು ಈ ಜನ್ಮದಲ್ಲಿ ಪುಷ್ಟಿ ತುಷ್ಟಿಗಳನ್ನು ಪಡೆದು ಜನ್ಮಾಂತರದಲ್ಲಿ ಸ್ಕಂದನ ಸಾಲೋಕ್ಯವನ್ನು ಪಡೀತಾರೆ.
ಇಂಥ ಪರಾಕ್ರಮಶಾಲಿಯಾದಂತಹ ದೇವಸೇನೆಗೆ ಮುಖಂಡನಾದಂತಹ ಸ್ಕಂದನನ್ನು ನಾವೆಲ್ಲರೂ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ, ನಮಿಸೋಣ. ಎಲ್ಲರಿಗೂ ಅವರ ಅನುಗ್ರಹ ಆಗಲಿ, ಎಲ್ಲರೂ ಸುಖ ಸಂತೋಷದಿಂದ ನೆಮ್ಮದಿಯಿಂದ ಜೀವನವನ್ನು ಸಾಗಿಸುವಂತಾಗಲಿ. ಎಲ್ಲರಿಗೂ ಕೂಡ ಸ್ಕಂದ ಷಷ್ಠಿಯ ಶುಭಾಶಯಗಳು. ಹರೇ ಶ್ರೀನಿವಾಸ.